ಎಷ್ಟೋ ಸರಿ ನಾವೇನು ಮಾಡ್ತೀವಿ, ನಮ್ಮ ಜೀವನದಲ್ಲಿ ಒಂದು ಸಂದಿಗ್ಧ ಪರಿಸ್ಥಿ ಪರಿಸ್ಥಿತಿ ನಡೆಯುವಾಗ, ತುಂಬ ಸಂಕಷ್ಟಗಳನ್ನು ನಾವು ಎದುರಿಸ್ತಾ ಇರುವಾಗ, ಯಾಕೆ ನನ್ನ ಜೊತೆನೇ ಹೀಗಾಗತ್ತೆ, ಏನು ಕಾರಣ, ನಾನು ಯಾರಿಗೆ ಅನ್ಯಾಯ ಮಾಡಿದ್ದೀನಿ, ಈ ಥರ ಸುಮಾರಷ್ಟು ನಾವು ನಮ್ಮ ಬಗ್ಗೆನೇ ನಾವೇನು ಮಾಡ್ತೀವಿ, ಬೈಕೋತೀವಿ, ನೊಂದ್ಕೋತೀವಿ, ಹೌದಾ? ಅದು ಏನಾದರೂ ಪ್ರತಿಯೊಂದಕ್ಕೂ ಒಂದು ರೀಸನ್ ಇರುತ್ತೆ, ಪ್ರತಿಯೊಂದಕ್ಕೂ ಒಂದು ಕಾರಣ ಇರುತ್ತೆ. ಏನಾದರೂ ಸಹಿತ ನಾವು ನಮ್ಮ ಜೀವನದಲ್ಲಿ ನಮ್ಮ ಆತ್ಮವಿಶ್ವಾಸವನ್ನು, ನಮ್ಮ ಧೈರ್ಯವನ್ನು ನಾವು ಕಳ್ಕೋಬಾರ್ದು. ಯಾವಾಗಲೂ ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು ಅನ್ನೋದಕ್ಕೆ ಒಂದು ಉತ್ತಮವಾದ ಉದಾಹರಣೆಯನ್ನು ನಾನಿವತ್ತು ಒಂದು ಕಥೆಯ ಮೂಲಕ ನಿಮಗೇನು ಮಾಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಹೌದಾ? ಒಬ್ಬ ವ್ಯಕ್ತಿ ಒಂದು ಹಡಗಿನ ಮೂಲಕ ಏನು ಮಾಡ್ತಾ ಇರ್ತಾನ, ಪ್ರಯಾಣ ಮಾಡ್ತಾ ಇರ್ತಾನ. ಆ ಥರ ಅವನು ಪ್ರಯಾಣ ಮಾಡುವಾಗ ದುರದೃಷ್ಟವಶಾತ್ ಏನಾಗ್ಬಿಡುತ್ತೆ, ಆ ದೋಣಿ ಮುಳುಗಿ ಹೋಗುತ್ತೆ. ಆ ದೋಣಿಯಲ್ಲಿರೋ ಎಲ್ಲರೂ ಏನು ಮಾಡ್ತಾರ, ನೀರಿನಲ್ಲಿ ಮುಳುಗಿ ಸಾವನ್ನಪ್ತಾರ. ಅದೃಷ್ಟವಶಾತ್ ಆ ಒಬ್ಬ ವ್ಯಕ್ತಿ ಏನು ಮಾಡ್ತಾನ, ಬದುಕುಳಿತಾನ. ಜೊತೆಗೆ ಒಂದು ದ್ವೀಪಕ್ಕೆ ಹೋಗಿ ಏನು ಮಾಡ್ತಾನ, ಅವನು ಸೇರ್ಕೋತಾನ. ಅವನಿಗೆ ಎಲ್ಲಿ ಹೋದೆ, ಏನಾಯಿತು ಯಾವುದು ಪರಿವೇನೇ ಇರೋದಿಲ್ಲ. ಕತ್ಲಿರುತ್ತೆ, ಬೆಳಕಾದ್ಮೇಲೆ ನೋಡ್ತಾನ, ತಾನೊಂದು ದ್ವೀಪಕ್ಕೆ ಬಂದು ಸೇರಿದ್ದೀನಿ ಅಂತ ಅವನೇನು ಮಾಡ್ತಾನ ಅಂದ್ಕೋತಾನ, ಹೌದಾ? ಬದುಕುಳಿದಿದ್ದು ಒಂದನೇದ್ದು ಅದೃಷ್ಟ, ಎರಡನೇ ದುರಾದೃಷ್ಟ ಒಂದು ದ್ವೀಪದಲ್ಲಿ ಅವನು ಸಿಕ್ಕಾಕೊಂಡಿರೋದು. ಅಲ್ಲಿ ಯಾರೂ ಇರೋದಿಲ್ಲ. ಸುತ್ತಮುತ್ತ ನೋಡ್ತಾನೆ, ಎಲ್ಲ ಕಡೆನೂ ನೀರೇ ಇರುತ್ತೆ. ಒಂದು ದೊಡ್ಡ ಬೆಟ್ಟದ ಮೇಲೆ ಆ ದ್ವೀಪದಲ್ಲಿ ಒಬ್ಬನೇ ಏನು ಮಾಡ್ತಾನೆ ಅವನು, ದಿನ ಅಳತಾ ತನ್ನ ಜೀವನವನ್ನಲ್ಲೇ ಮುಂದುವರಿಸ್ತಾನ. ಪ್ರತಿದಿನ ಬೆಳಕಾದರೆ ದೇವರೇ ನನಗೆ ಸಹಾಯ ಮಾಡು, ಯಾರನ್ನಾದರೂ ಕಳಿಸ್ಕೊಡು ನನ್ನ ಇಲ್ಲಿಂದ ಕಲ ಕರ್ಕೊಂಡು ಹೋಗಲಿಕ್ಕೆ, ನನಗೆ ಸಹಾಯ ಮಾಡು ದೇವರೇ, ನೀನು ಇಷ್ಟೊಂದು ಕಟುಕನಾಗಿದೀಯಾ ಅಂತೇಳಿ ದೇವರಿಗೆಲ್ಲ ಬೈತಾ ಇರ್ತಾನೆ. ಜೊತೆಗೆ ಜೀವನ ನಿಲ್ಲೋದಿಲ್ಲ, ಹಾಗಾಗಿ ದೇವರಿಗೆ ಬೈದು ಕೊನೆಗೆ ಅಲ್ಲೇ ಸುತ್ತಮುತ್ತಲು ಹೋಗಿ ಅಲ್ಲೇನು ಗೆಡ್ಡೆ ಗೆಣಸು ಸಿಗುತ್ತೆ ಅದನ್ನೇ ತಂದು ತಿಂದು, ಜೊತೆಗೆ ಅಲ್ಲೇ ಇರೋ ಎಲ್ಲ ಕಟ್ಟಿಗೆನೂ ಏನು ಮಾಡ್ತಾನ, ಕೂಡ ಹಾಕೋತಾನ, ಬೆಂಕಿ ಕಾಯಿಸ್ಕೋತಾನ. ಜೊತೆಗೆ ಅಲ್ಲಿರೋ ಒಂದು ಕಟ್ಟಿಗೆಗಳನ್ನು ಸಂಗ್ರಹ ಮಾಡಿ ಒಂದು ಗುಡಿಸಲನ್ನು ಕಟ್ಕೋತಾನ. ಮತ್ತು ಮಾರನೇ ದಿನ ಹೇಳೋದು, ದೇವರೇ ನನಗೆ ಸಹಾಯ ಮಾಡು, ನನಗೆ ಸಹಾಯ ಮಾಡಲಿಕ್ಕೆ ಯಾರನ್ನಾದರೂ ಕಳಿಸು ಅಂತ ಬೇಡ್ಕೊಳ್ಳೋದು, ತನ್ನ ಜೀವನವನ್ನು ಮುಂದುವರ್ಸೋದು ಇದೇ ಆಗುತ್ತೆ. ಕೊನೆಗೆ ಸ್ವಲ್ಪ ದಿನ ಕಳೆದ ಮೇಲೆ ನನ್ನ ಸಹಾಯಕ್ಕೆ ಯಾರೂ ಬರೋದಿಲ್ಲ, ದೇವರು ಇಲ್ಲ ಅಂದ್ಕೊಂಡು ಅವನ ನಂಬಿಕೆಯನ್ನು ಕಳ್ಕೊಂಡು ಏನು ಮಾಡ್ತಾನ, ಹೀಗೆ ಅಲ್ಲಿರೋ ಕಟ್ಟಿಗೆಗಳನ್ನು ಬೆಂಕಿ ಹಾಕಿಬಿಟ್ಟು ಬೆಂಕಿ ಕಾಸ್ಕೋತಾನ. ಅವನು ಬೆಂಕಿ ಅದನ್ನು ಆರಿಸೋದನ್ನು ಮರೆತ್ಬಿಟ್ಟು ಏನಾದರೂ ತಿನ್ಲಿಕ್ಕೆ ಸಿಗುತ್ತಾ ಅಂತ ಎಲ್ಲೋ ದೂರ ಹೋಗ್ತಾನ. ವಾಪಸ್ ಅವ್ನು ಬರೋದ್ರೊಳಗನೆ ಏನಾಗ್ಬಿಡುತ್ತೆ, ಆ ಬೆಂಕಿಯಿಂದ ಅವನೇನು ಕಟ್ಕೊಂಡಿದ್ನಲ್ಲ ಒಂದು ಗುಡಿಸ್ಲು, ಆ ಗುಡಿಸ್ಲು ಸಹಿತ ಸುಟ್ಟು ಭಸ್ಮ ಆಗ್ಬಿಡುತ್ತೆ. ಮತ್ತು ಬಂದು ಅದನ್ನು ನೋಡಿ ಗೊಳೋ ಅಂತ ಅಳೋದಕ್ಕೆ ಏನು ಮಾಡ್ತಾನ, ಪ್ರಾರಂಭ ಮಾಡ್ತಾನ. ಅಯ್ಯೋ ದೇವ್ರೇ, ನೀನು ನನ್ನ ಸಹಾಯಕ್ಕೆ ಬರಲಿಲ್ಲ, ಇಲ್ಲಿರೋ ಕಟ್ಟಿಗೆಗಳಿಂದ ನಾನು ನಿದ್ದೆ ಮಾಡಲಿಕ್ಕೆ, ವಾಸ ಮಾಡಲಿಕ್ಕೆ ಒಂದು ಗುಡಿಸಲನ್ನು ಕಟ್ಕೊಂಡಿದ್ದೆ, ಅದಕ್ಕೂ ಸಹಿತ ಏನು ಮಾಡಿಬಿಟ್ಟೀಗ ಬೆಂಕಿ ತಾಗಿಸ್ಬಿಟ್ಟು, ನಿನಗೆ ಕರುಣೆನೇ ಇಲ್ಲ ಅಂಥೇಳಿ ಮತ್ತು ತನ್ನ ಮನಸ್ಸಿಗೆ ತೃಪ್ತಿ ಆಗೋ ತನಕ ದೇವ್ರಿಗೆ ಏನು ಮಾಡ್ತಾನ, ಬೈಕೋತಾನ. ಬೈದು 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 ಅಲ್ಲೇ ಏನು ಮಾಡಿಬಿಡ್ತಾನ, ಮಲಗಿ ನಿದ್ದೆಗೆ ಜಾರ್ಬಿಡ್ತಾನ. ಬೆಳಿಗ್ಗೆ ಒಂದು ಜೋರಾದ ಸೌಂಡ್, ಒಂದು ಸಪ್ಪಳ ಕೇಳ್ಬಿಟ್ಟು ಏನಾಗತ್ತೆ ಅವಂಗ ಎಚ್ಚರ ಆಗತ್ತೆ. ಎದ್ದು ನೋಡ್ತಾನ, ಒಂದು ಹಡಗು ಬಂದು ನಿಂತಿರುತ್ತೆ ಇವನು ಕರ್ಕೊಂಡು ಹೋಗ್ಲಿಕ್ಕೆ. ಯಾರು ಏನು ಎತ್ತ ಅಂತ ಯೋಚನೆ ಮಾಡ್ದನ ಓಡಿ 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 ಹೋಗಿ ಆ ಹಡಗನ್ನು ಏನು ಮಾಡ್ತಾನ, ಹತ್ಕೋತಾನ. ಹಡಗು ಮುಂದೆ ಹೋದ್ಮೇಲೆ ಏನು ಮಾಡ್ತಾನ, ಆ ಹಡಗನ್ನು ನಡೆಸ್ತಾ ಇರ್ತಾನಲ್ಲ ಅವನ್ನ ಕೇಳ್ತಾನ, ಹೌದು ನಾನು ಇಲ್ಲಿದ್ದೇನೆ ಅಂತ ನಿನಗೆ ಹೇಗೆ ಗೊತ್ತಾಯಿತು, ನಿನಗೆ ಯಾರು ಹೇಳಿ ಕಳಿಸಿದ್ರು ಅಂತ ಆ ವ್ಯಕ್ತಿನ ಕೇಳ್ತಾನ. ಅವಾಗ ಆ ವ್ಯಕ್ತಿ ಹೇಳ್ತಾನ, ಇಲ್ಲ ನನಗೆ ಫೈರ್ ಸಿಗ್ನಲ್ ಬಂದಿತ್ತು, ಹಾಗಾಗಿ ನಾನು ಈ ಜಾಗವನ್ನು ತಲುಪಿದೆ ಅಂತ ಹೇಳ್ತಾನ. ಫೈರ್ ಸಿಗ್ನಲ್ಲ, ನಾನು ಯಾವುದೇ ಫೈರ್ ಸಿಗ್ನಲ್ ಕೊಟ್ಟಿಲ್ವಲ್ಲ ಅಂತ ಈ ವ್ಯಕ್ತಿ ಹೇಳ್ತಾನ. ಆವಾಗ ತಾನು ತನ್ನ ಮನಸ್ಸಿನಲ್ಲಿನ ಅಂದ್ಕೋತಾನ, ಏನಂತ ಹೇಳಿದ್ರೆ ದೇವರು ನನಗೆ ಸಹಾಯ ಮಾಡಲಿಕ್ಕೆ ಅಂತಲೇ ಏನು ಮಾಡ್ದ, ನನ್ನ ಗುಡಿಸಲಿಗೆ ಬೆಂಕಿ ತಾಗೋ ಥರ ಮಾಡಿ ಅವ್ರಿಗೆ ಫೈರ್ ಸಿಗ್ನಲ್ ಸಿಗೋ ಥರ ಮಾಡಿ ಅವ್ರು ಬಂದು ನನ್ನನ್ನು ಕರ್ಕೊಂಡು ಹೋಗಲಿಕ್ಕೆ ದೇವರೇ ಪರೋಕ್ಷವಾಗಿ ಏನು ಮಾಡ್ತಾ ಇದ್ದಾನ, ಸಹಾಯ ಮಾಡ್ತಾ ಇದ್ದಾನ. ನಾನು ದೇವರನ್ನು ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ, ಎಷ್ಟೊಂದು ಬೈದ್ಬಿಟ್ಟೆ, ಅದಕ್ಕೆ ಶಾಂತಂ ಪಾಪಂ ಅಂಥೇಳಿ ತನ್ನ ತಪ್ಪಿನ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ತಾನು ಸೇರಬೇಕಾದ ಸ್ಥಳವನ್ನು ಆ ವ್ಯಕ್ತಿ ಹೋಗಿ ಸೇರ್ಕೋತಾನ. ಹೌದಾ? ಇದೇ ಥರ ನಾವೆಲ್ಲರೂ ಏನು ಮಾಡ್ತೇವೆ, ಒಂದು ಐದು ವರ್ಷ ಹತ್ತು ವರ್ಷಕ್ಕೆ ನಮ್ಮದೇ ಆದಂತಹ ಒಂದು ಪ್ಲ್ಯಾನನ್ನು ಮಾಡ್ಕೋತೀವಿ, ಒಂದು ಯೋಜನೆಯನ್ನು ಮಾಡ್ಕೋತೀವಿ. ಹೌದಾ? ಅದು ಈಡೇರಲೇಬೇಕು ಅಂತ ನಾವು ಕನಸು ಕಾಣ್ತೇವೆ. ಅಕಸ್ಮಾತ್ ಅದು ಈಡೇರದೇ ಇದ್ರೆ ದೇವರನ್ನು ಬೈಕೋತೇವೆ, ನಮ್ಮ ಸಂಬಂಧಿಕರನ್ನು ಬೈದ್ಕೋತೇವೆ, ನಮ್ಮ ಮನೆಯಲ್ಲಿರೋರಿಗೆ ಬೈಕೋತೇವೆ, ಅವ್ರ ಮನಸ್ಸನ್ನು ಕೆಡಿಸ್ತೇವೆ, ಜೊತೆಗೆ ನಮ್ಮ ಮನಸ್ಸನ್ನು ಏನು ಮಾಡ್ತೇವೆ, ಕಲುಷಿತ ಮಾಡ್ಕೊಂಡ್ಬಿಡ್ತೇವೆ. ಹೌದಾ? ಯಾವಾಗಲೂ ನಮ್ಮ ಪ್ಲ್ಯಾನ್ಗಿಂತ ದೇವರ ಪ್ಲ್ಯಾನು ಬಿಗ್ಗರ್ ಬೆಟರ್ ಆಗಿರುತ್ತೆ. ಹೌದಾ? ನಾವೇನು ಪ್ಲ್ಯಾನ್ ಮಾಡ್ತೇವಲ್ಲ ಅದಕ್ಕಿಂತನೂ ದೇವರ ಮನಸ್ಸು ತುಂಬ ದೊಡ್ಡದು, ಅವನ ಪ್ಲ್ಯಾನು ಎಲ್ಲದೂ ತುಂಬ ದೊಡ್ಡದಾಗಿರುತ್ತೆ. ನಮಗೆ ಏನನ್ನು ಕೊಡಬೇಕು, ಯಾವಾಗ ಕೊಡಬೇಕು, ಎಷ್ಟು ಕೊಡಬೇಕು ಅನ್ನೋದು ಪ್ರತಿಯೊಂದು ಈ ಜಗತ್ತಿನಲ್ಲಿರುವ ಎಲ್ಲ ಮಿಲಿಯನ್ ಗಟ್ಟಲೆ ಜೀವಿಗಳಿಗೆ ಯಾವಾಗ ಏನು ಎಲ್ಲಿ ಹೇಗೆ ಕೊಡಬೇಕು ಅನ್ನೋದು ಪ್ರತಿಯೊಂದು ದೇವರು ಏನು ಮಾಡಿರ್ತಾನ, ಪ್ಲ್ಯಾನ್ ಮಾಡ್ಕೊಂಡಿರ್ತಾನ. ಅದು ನಮಗೆ ಸಿಗಬೇಕಾದ ಸಮಯದಲ್ಲಿ, ಸಿಗಬೇಕಾದ ಸ್ಥಳದಲ್ಲಿ, ನಮಗೆ ಸಿಗಬೇಕಾಗಿರೋದು, ನಮ್ಮ ಇರೋದು ನಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಯಾವುದೇ ನಾವು ಏನೋ ಒಂದು ಆದ ತಕ್ಷಣ, ನಮಗೆ ಒಂದು ಯಾವುದೋ ಒಂದು ಘಟನೆ ಆದ ತಕ್ಷಣ ಎಲ್ಲದನ್ನು ನಾವು ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನು ಬಿಟ್ಟು ಅದಕ್ಕೆ ಬೇರೆದವ್ರನ್ನ ಹೊಣೆಗಾರರನ್ನಾಗಿ ಬೇರೆದವ್ರನ್ನ ದೂಷಿಸೋದನ್ನು ಬಿಟ್ಟು ಏನು ಬರುತ್ತೆ ಅದರಲ್ಲೇ ನಾವೇನು ಮಾಡಬೇಕು, ನೆಮ್ಮದಿಯನ್ನು ಕಾಣಬೇಕು, ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು. ನಮ್ಮ ಪ್ಲ್ಯಾನ್ಗಿಂತ ದೇವರ ಪ್ಲ್ಯಾನು ಬಿಗ್ ಆ್ಯಂಡ್ ಬೆಟರ್ ಆಗಿರುತ್ತೆ ಅಂತ ನಾವು ಯೋಚನೆ ಮಾಡಬೇಕು. ಹೌದಾ? ಪ್ರತಿಯೊಂದು ನಾನು ಪ್ರತಿ ಸಲ ಹೇಳ್ತಾ ಇರ್ತೇನೆ, ಏನಂತೇಳಿದ್ರೆ ತೇನ ಬಿನಾ ತೃಣಮಾಪಿ ನಹಿ ಚಲತಿ ಅಂತೇಳಿ, ಹೌದಾ? ಆ ಭಗವಂತನ ಒಂದು ಕೃಪೆ ಇಲ್ಲದ ಒಂದು ಹುಲ್ಲು ಕಡ್ಡಿನ ಸಹಿತ ಏನಾಗಲ್ಲ, ಅಲ್ಗಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದೇವರ ಮೇಲೆ ನಂಬಿಕೆ, ಒಂದು ಅಗೋಚರವಾದ ಶಕ್ತಿ ಇದೆ ಅಂತಾದರೂ ನಾವು ನಂಬೋದು ಅಲ್ವಾ? ಹಾಗಾಗಿ ಆ ಅಗೋಚರವಾದ ಶಕ್ತಿ ನಮಗೆ ಸಹಾಯ ಮಾಡುತ್ತೆ. ದೇವರು ಇದ್ದಾನೆ ಅನ್ನೋ ಒಂದು ನಂಬಿಕೆ, ಭರವಸೆಯಲ್ಲಿ ಉತ್ತಮವಾದ ಜೀವನ ಎಲ್ಲರಿಗೂ ಸಿಗಲಿ ಅಂಥೇಳಿ ಪ್ರಾರ್ಥಿಸ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು.